ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸಚ್ಚು ಕುಕ್ಕಿಂಗ್ ಆ್ಯಂಡ್ ಕ್ರಿಯೇಷನ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. varamahalakshmi ಹಬ್ಬ ಬರ್ತಿದೆಯಲ್ಲ, ಅದಕ್ಕೆ ಅಂತ ಐಟಮ್ಸ್ನ ಪರ್ಚೇಸ್ ಮಾಡೋಣ ಅಂತ ಹೇಳಿ ಚಿಕ್ಕಪೇಟೆಗೆ ಹೋಗಿದ್ದೆ. ಸೊ ಚಿಕ್ಕಪೇಟೆನಲ್ಲಿ ವಿಡಿಯೋನ ಮಾಡೋಕ್ಕಾಗಿಲ್ಲ, ಯಾಕೆಂದರೆ ಸಂಡೇ ಬಜಾರ್ ಇದ್ದಿದ್ರೆ ಸಂಡೇ ಮತ್ತು ನಾನು ಹೋಗಿದ್ದು ಕೂಡ ಸಂಡೇ, ಅವತ್ತು ಸಂಡೇ ಬಜಾರಲ್ಲ. ಸೊ ಹಾಗಾಗಿ ಫುಲ್ ರಶ್ ಇತ್ತು, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ.
ಕಾಣಿಸ್ತಿದ್ಯಾ ನನ್ನ ಕೈಲಿ?
ಸೊ ಮನೆಗೆ ಬಂದಮೇಲೆ ಐಟಮ್ ಎಲ್ಲನೂ ಪರ್ಚೇಸ್ ಮಾಡಿ ಮನೆಗೆ ಬಂದಮೇಲೆ ಅದನ್ನು ಓಪನ್ ಮಾಡಿ ನಿಮಗೂ ತೋರಿಸ್ತಾ ಇದ್ದೀನಿ, ನಾನು ಕೂಡ ನೋಡ್ತಾ ಇದ್ದೀನಿ.
ನಿಧಾನ ತೆಗಿ. ಉಲ್ಟಾ ಉಲ್ಟಾ ಉಲ್ಟಾ, ಹಾಂ, ಹಂಗೆ. ಹಾಂ, ಸ್ವಲ್ಪ ಕವರ್ ತೆಗಿ, ಕವರ್ ತೆಗಿ.
ಮೊದಲಿಗೆ ನಾನು ಲಕ್ಷ್ಮಿಯಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲಕ್ಷ್ಮಿ ಮುಖವಾಡ ತೊಗೊಂಡ್ವಿ. ಇದು ಬಂದು ನೂರ ನಲವತ್ತೈದು ಗ್ರಾಮ್ ಇದೆ, ಹದಿನಾಲ್ಕು ಸಾವಿರದ ಇನ್ನೂರೇನೋ ಅಮೌಂಟ್ ಆಯಿತು. ಸೊ ಹಾಗೆ ಕುಂಕುಮದ್ದು ಬಟ್ಲು ತೊಗೊಂಡ್ವಿ, ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ಮೂರು ಸಾವಿರದ ನೂರು ರೂಪಾಯಿ. ನಾನು ಇಷ್ಟಪಡೋ ಥರನೇ ಸಿಂಪಲ್ಲಾಗಿ ಪ್ಲೇನಾಗಿ, ನನಗೆ ಪ್ಲೇನ್ ಅಂದರೆ ತುಂಬ ಇಷ್ಟ, ಪ್ಲೇನಾಗಿರೋದು. ಸೊ ಹಾಗಾಗಿ ಅದನ್ನು ಪ್ಲೇನಾಗಿರೋದನ್ನೇ ತೊಗೊಂಡೆ. ಅದು ಕೂಡ ಹೊಸ ಡಿಸೈನ್ ಅಂತೆ. ಸೊ ತುಂಬ ಚೆನ್ನಾಗಿದೆ ನೋಡಿ, ನಂಗೆ ತುಂಬ ಇಷ್ಟ ಆಯಿತು. ಕುಂಕುಮದ ಭರಣಿ ಅಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಹಾಗೆ ಕೆಲವು ಐಟಮ್ಸ್ಗಳನ್ನು ಪರ್ಚೇಸ್ ಮಾಡಿದೆ. ದೇವ್ರ ಮುಂದೆ ತಟ್ಟೆ ಜೋಡಿಸೋದಕ್ಕೆ ಸ್ವಲ್ಪ ಪ್ಲೇಟ್ಸ್ಗಳು ಬೇಕಿತ್ತು, ಪ್ಲೇಟ್ಸ್ಗಳನ್ನ ಪರ್ಚೇಸ್ ಮಾಡಿದೆ. ಸೊ ಇದು ಫ್ಲವರ್ ಟೈಪಲ್ಲಿದೆ.
ಹ್ಞೂ.
ಸೊ ಇದು ಹಣ್ಣು ಇಲ್ಲಾಂದರೆ ಹೂವು ಏನಾದ್ರೂ ಇಡೋಣ ದೇವ್ರ ಮುಂದೆ ಅಂತ ಹೇಳಿ ತೊಗೊಂಡೆ. ಹಾಗೆ ಒಂದು ಐದು ಪ್ಲೇಟ್ಸ್ ತೊಗೊಂಡೆ. ಈ ಪ್ಲೇಟ್ಸ್ ಬಂದು ಒಂದು ಟ್ವೆಂಟಿ ರುಪೀಸು. ಸೊ ಆ ಫ್ಲವರ್ ಟೈಪಲ್ಲಿರೋದು ಬಂದು ಫಿಫ್ಟಿ ರುಪೀಸ್ ಒಂದು. ಹಾಗೆ ಕಳಸಕ್ಕೆ ಅಂತ ಹೇಳಿ ಲಕ್ಷ್ಮಿ ಕೂರ್ಸೋದಕ್ಕೆ ಒಂದು ಬಿನ್ನಿಗೆ, ಕಳಸದ ಚೊಂಬು, ಹಾಗೆ ತಟ್ಟೆ ತೊಗೊಂಡೆ. ಕಳಸದ ಚೊಂಬು ಸಿಕ್ಸ್ ಹಂಡ್ರೆಡ್ ರುಪೀಸು, ಬಟ್ ನಂಗೆ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ. ಅವರು ಮೊದಲು ಕೊಟ್ಟಿದ್ದು ಸ್ವಲ್ಪ ತಗ್ಗೋಗಿತ್ತು, ಅದನ್ನು ನಾನು ಎಕ್ಸ್ಚೇಂಜ್ ಮಾಡಿದೆ. ಬಟ್ ಅವ್ರು ಪ್ಯಾಕ್ ಮಾಡಬೇಕಾದ್ರೆ ತಗ್ಗೋಗಿರೋ ಚೊಂಬನ್ನೇ ಪ್ಯಾಕ್ ಮಾಡಿಬಿಟ್ಟಿದ್ದಾರೆ ಅನಿಸುತ್ತೆ. ನಾನು ಕೂಡ ಇವಾಗಲೇ ಓಪನ್ ಮಾಡಿ ನೋಡ್ತಾ ಇರೋದು. ಹಾಗೆ ಲಕ್ಷ್ಮಿ ಮತ್ತು ಗಣೇಶನ ವಿಗ್ರಹನ ಪರ್ಚೇಸ್ ಮಾಡಿದೆ. ಸೊ ಲಕ್ಷ್ಮೀ ಪೂಜೆ ಮಾಡೋಕ್ಕಿಂತ ಮೊದಲು ಗಣೇಶನ ಪೂಜೆ ಮಾಡಿನೇ ಲಕ್ಷ್ಮೀ ಪೂಜೆ ಮಾಡಬೇಕು ಅಂತ. ಸೊ ವಿಗ್ರಹ ಇರಲಿಲ್ಲ, ಹಾಗಾಗಿ ತೊಗೊಂಡಿದ್ದೀನಿ. ಹಾಗೆ ಒಂದು ತಾಮ್ರದ್ದು ಬಿಂದಿಗೆ ತೊಗೊಂಡೆ. ಕಳಸನ ಯಾವಾಗಲೂ ತಾಮ್ರದಲ್ಲೇ ಪೂಜೆ ಮಾಡಬೇಕು ಅಂತ ಹೇಳಿ ತಾಮ್ರದ ಚೊಂಬನ್ನು ಮತ್ತು ಬಿಂದಿಗೆನ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ತಟ್ಟೆ ಕೂಡ ತೊಗೊಂಡೆ, ಕೆಳಗಡೆ ಇಡೋದಕ್ಕೆ, ಅಕ್ಕಿ ಹಾಕಿ ಇಡೋದಕ್ಕೆ ಬೇಕಲ್ಲ, ಹಾಗಾಗಿ. ಇದು ಬಂದು ನನಗೆ ತಟ್ಟೆ ಬಂದು ಮುನ್ನೂರು ರೂಪಾಯಿ ಆಯಿತು. ಬಿಂದಿಗೆ ಬಂದು ಸಾವಿರದ ಐನೂರು. ಆಮೇಲೆ ಒಂದು ದೀಪಾಲಯ ಕಂಬ ಇರಲಿಲ್ಲ, ಚಿಕ್ಕ ಚಿಕ್ಕದಿದೆ, ಇಷ್ಟು ದೊಡ್ಡದಿರಲಿಲ್ಲ ನಮ್ಮ ಹತ್ರ, ಹಾಗಾಗಿ ಅದನ್ನು ಕೂಡ ಒಂದು ಪರ್ಚೇಸ್ ಮಾಡಿದೆ. ದೀಪಾಲಯ ಕಂಬ ಸಿಂಪಲ್ಲಾಗಿದೆ, ಬಟ್ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಸಾವಿರದ ನೂರು ರೂಪಾಯಿ ಏನೋ ಆಗಿದೆ ಅಮೌಂಟ್ ಇದಕ್ಕೆ.
ಅಂದರೆ ಹಬ್ಬದ ಸೀಸನ್ ಅಲ್ಲ, ಸೊ ಈ ಟೈಮಲ್ಲಿ ಹೋದರೆ ಯಾರು ಡಿಸ್ಕೌಂಟು ಎಲ್ಲ ಏನೂ ಮಾಡಲ್ಲ, ಹೇಳಿದಷ್ಟೇ ಅಮೌಂಟ್ ಕೊಟ್ಟು ತೊಗೋಬೇಕು. ಸೊ ಅದು ಹಬ್ಬ, ಏನೂ ಮಾಡೋಕ್ಕಾಗಲ್ಲ.
ಉಲ್ಟಾ.
ನಾನು ಇದು ಬಂದು ನಾನು ಸ್ವಂತವಾಗಿ ನನ್ನ ಮನೇಲಿ ನಾನು ಮಾಡ್ತಾ ಇರೋದು ಇದೇ ಮೊದಲನೇ ಹಬ್ಬ. ಇದು ನನಗೆ ಹರಕೆ. ನನ್ನ ಮಗು ಇರಲಿಲ್ಲ ಅನ್ನೋ ಕಾರಣಕ್ಕೆ ದೇವ್ರ ಹತ್ರ ಕೇಳಿಕೊಂಡಾಗ ವರಮಹಾಲಕ್ಷ್ಮಿ ಹತ್ರ, ಸೊ ಕೇಳ್ತಾ ಇದ್ದಂಗೆ ನನಗೆ ಬಲಗಡೆಯಿಂದ ಹೂವು ಕೊಟ್ಟಿತ್ತು ತಾಯಿ. ಸೊ ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ಸ್ ಇದ್ದಿದ್ದರಿಂದ ಮನೆ ಕಡೆ ಮಾಡಿರಲಿಲ್ಲ. ಬಟ್ ಇವಾಗ ನಾನು ಹಬ್ಬನ ಮಾಡ್ತಾ ಇದ್ದೀನಿ. ನನ್ನ ಮಗನಿಗೆ ಇವಾಗ ತ್ರೀ ಇಯರ್ಸು.
ಸಾಕು ಸಾಕು ಸಾಕು.
ಸೊ ಲಕ್ಷ್ಮಿನ ಏನೇ ಬೇಡ್ಕೊಂಡ್ರು ಏನೇ ಕೇಳಿದ್ರು ತಾಯಿ ಇಲ್ಲ ಅನ್ನಲ್ಲ, ವರನ ಕೊಟ್ಟೇ ಕೊಡ್ತಾಳೆ. ಸೊ ಈ ಪೂಜೆನ ನಮ್ಮ ಮನೇಲಿ, ನಮ್ಮ ಅಜ್ಜಿ ಮನೇಲಿ, ಅಮ್ಮವರ ಅಮ್ಮನ ಮನೇಲಿ, ಸೊ ನಾವು ಮಕ್ಕಳಾಗಿಂದ ಇದ್ದಾಗಿಂದನೂ ಕೂಡ ಅವರು ಪೂಜೆನ ಮಾಡ್ಕೋತಾ ಬಂದಿದ್ದಾರೆ. ಸೊ ಇದೇ ಫಸ್ಟ್ ಟೈಮು ನಾನು ಮದುವೆ ಆದಮೇಲೆ ಮಾಡ್ತಾ ಇರೋದು. ಹಾಗೆ ನಾನು ಇದನ್ನು ಹಾರ ಕೂಡ ತೊಗೊಂಡೆ. ಸೊ ಇದು ಬಂದು ತ್ರೀ ಹಂಡ್ರೆಡ್ ಹಾರ. ನನಗೆ ಗ್ರೀನು, ವೈಟು, ಆರೆಂಜ್ ಕಲರ್ ಇರೋದು ತುಂಬ ಇಷ್ಟ ಆಯಿತು ಇದು. ಹಾಗಾಗಿ ಇದನ್ನು ತೊಗೊಂಡೆ. ಇದು ಕೂಡ ತ್ರೀ ಹಂಡ್ರೆಡ್ ಆಯಿತು ಅಮೌಂಟು. ಹಾಗೆ ಬ್ಲೌಸ್ ಪೀಸ್ಗಳು ತೊಗೊಂಡೆ. ಒಂದು ಅಂದರೆ ಒಂದು ಪ್ಯಾಕೇ ತೊಗೊಂಡ್ವಿ, ಸ್ವಲ್ಪ ಡಿವೈಡ್ ಮಾಡ್ಕೊಂಡ್ವಿ ನಾನು ಮತ್ತು ಅಮ್ಮ. ನಾನೊಂದು ಐದು ಪೀಸ್ ತೊಗೊಂಡೆ ಅಷ್ಟೇ, ಮಡ್ಲಕ್ಕಿ ಕಟ್ಟೋಕ್ಕೆ ಮತ್ತು ಒಂದು ಐದು ಜನಕ್ಕೆ ಕುಂಕುಮ ಕೊಡೋಕ್ಕೆ ಅಂತ ಹೇಳಿ.
ಒಂದೊಂದು
ಸೊ ಇದು ಫುಲ್ಲು ಸೆಟ್ ಬಂದು ಟ್ವೆಂಟಿ ಪೀಸಸ್ ಇತ್ತು, ಅದಕ್ಕೆ ಫೈವ್ ಹಂಡ್ರೆಡ್ ಏನೋ ಅಮೌಂಟ್ ಆಯಿತು.
ಮೇಲ್ಗಡೆ ಮೇಲ್ಗಡೆ ಕೆಳಗಡೆ ಒಂದು ಮೇಲೆ ಬರ್ತಾರೆ ಹಂಗೆ. ಹ್ಞೂ.
ಹಾಗೆ ಲಕ್ಷ್ಮಿ ಇಡೋದಕ್ಕೆ ಅಂತ ಹೇಳಿ ಪೀಠ ತೊಗೊಂಡೆ. ಇದು ಬಂದು ಎರಡು ತೊಗೊಂಡಿದ್ದಿದ್ರಿಂದ ನಮಗೆ ಕಮ್ಮಿ ಆಯಿತು. ಸೊ ಅದೇನೋ ಒಂದು ಫಿಫ್ಟಿ ರುಪೀಸ್ ಅಷ್ಟೇ ಕಮ್ಮಿ ಮಾಡ್ಕೊಂಡಿದ್ದವರು. ಎರಡರಿಂದ ಫೈವ್ ಫಿಫ್ಟಿ ಏನೋ ಕೊಟ್ವಿ ಅನ್ಸುತ್ತೆ ನಾವು. ಹಬ್ಬದ ಸೀಸನಲ್ಲಿ ಯಾವ ಐಟಮ್ಸು ಕೂಡ ಪರ್ಚೇಸ್ ಮಾಡೋಕ್ಕಾಗೋದೇ ಇಲ್ಲ ಅನ್ನೋದು ಫಸ್ಟ್ ಟೈಮ್ ನನಗೆ ಗೊತ್ತಾಗಿತ್ತು. ಬಟ್ ಚೆನ್ನಾಗಿ ಎಕ್ಸ್ಪೀರಿಯೆನ್ಸ್ ಆಯಿತು, ಒಂಥರ ಎಕ್ಸ್ಪೀರಿಯೆನ್ಸ್. ಹಾಗಾಗಿ ಸೊ ಹಾಗೆ ದೇವಿಗೆ ಅಂತ ಹೇಳಿ ಸ್ಯಾರಿ ತೊಗೊಂಡ್ವಿ. ಅಮ್ಮ ಮತ್ತು ನಾನು ಒಂದೇ ಥರ ಸ್ಯಾರಿ ತೊಗೊಂಡ್ವಿ. ಕಲರ್ ಸ್ವಲ್ಪ ಲೈಟು ಮತ್ತು ಡಾರ್ಕ್ ತೊಗೊಂಡ್ವಿ. ಸ್ಯಾರಿ ಒಳಗಡೆ ತುಂಬ ಚೆನ್ನಾಗಿದೆ, ಅದನ್ನು ಓಪನ್ ಮಾಡಿ ತೋರ್ಸೋಕ್ಕಾಗ್ತಿಲ್ಲ. ಸೊ ಲಕ್ಷ್ಮಿಗೆ ಉಡ್ಸಿದ ಮೇಲೆ ಲಕ್ಷ್ಮೀದೇ ಒಂದು ಫೋಟೋನ, ಅದು ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಸ್ಯಾರಿ ಬಂದು ಇದು ನಾಲ್ಕು ಸಾವಿರ ರೂಪಾಯಿ ಆಯಿತು. ಸಂಡೇ ಬಜಾರ್ ರೋಡಲ್ಲಿ ಪದ್ಮಶ್ರೀ ಸಿಲ್ಕ್ ಅಂತ ಒಂದು ಶೋರೂಮ್ ಇದೆ. ಸೊ ಸ್ಯಾರಿ ಕಲೆಕ್ಷನ್ಸ್ ಅಂತೂ ಅಲ್ಲಿ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ನೀವು ಕೂಡ ಒಂದ್ಸರಿ ವಿಸಿಟ್ ಮಾಡಿ.
ಹಾಗೆ ನನ್ನ ಮಗಂದು ಬರ್ತ್ಡೇ ಇದೆ ಇದೇ ಮಂತು ಟ್ವೆಂಟಿ ತ್ರೀಗೆ, ಅವನಿಗೆ ಅಂತ ಹೇಳಿ ಹಾಗೆ ಡ್ರೆಸ್ ಕೂಡ ಪರ್ಚೇಸ್ ಮಾಡಿದ್ವಿ.
ಸ್ಟಾರ್ಟ್.
ವೈಟ್ ಶರ್ಟ್ ಮೇಲೆ ಲೈಟ್ ಕಲರ್ಸು ಪ್ರಿಂಟೆಡ್ ಇದೆ, ತುಂಬ ಚೆನ್ನಾಗಿದೆ. ಪ್ಯಾಂಟು ಮತ್ತು ಶರ್ಟು ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ.
ಈ ಕಡೆ ಈ ಕಡೆ ಗಾಡಿ ಕಡೆ ತೋರಿಸು.
ಲಾಲ್ ಬಿಲ್ಡಿಂಗಲ್ಲಿ ತೊಗೊಂಡ್ವಿ, ತುಂಬ ಇಷ್ಟ ಆಯಿತು. ಸ ಶರ್ಟ್ ಅಂತೂ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ.
ಆ ಕಡೆ ಈ ಕಡೆ ಆ ಕಡೆ ಹಾಗೆ.
ಹಾಗೆ ಹಬ್ಬದ ದಿನವೇ ನಮ್ಮ ಮನೆಯವ್ರದ್ದು ಬರ್ತಡೇ ಇರೋದ್ರಿಂದ ಅವ್ರಿಗೂ ಕೂಡ ಒಂದು ಜೊತೆ ಡ್ರೆಸ್ನ ಪರ್ಚೇಸ್ ಮಾಡಿದ್ವಿ.
ಹ್ಞೂ, ಹೇಳು.
ಹಾಗೆ ನನಗೊಂದು ದುಪ್ಪಟಾಸ್ ಬೇಕಿತ್ತು ಡ್ಯೂಟಿಗೆ, ಡೈಲಿ ವೇರ್ಗೆ ಹಾಕ್ಕೊಳ್ಳೋದಕ್ಕೆ ಅಂತ ಹೇಳಿ ಅದು ಒಂದು ತ್ರೀನೋ ಫೋರ್ ಏನೋ ಪರ್ಚೇಸ್ ಮಾಡ್ಕೊಂಡ್ವಿ. ಅದರಲ್ಲಿ ಒಂದು ಮಿಸ್ ಆಗಿದೆ, ಫೋರ್ ಪರ್ಚೇಸ್ ಮಾಡ್ಕೊಂಡಿರೋದು. ಕಳಸನ ಇವಾಗಲೇ ಓಪನ್ ಮಾಡಿ ನೋಡಿದ್ದು, ಸೊ ಅದು ತಗ್ಗೋಗಿದೆ. ಅದನ್ನು ನೋಡಿ ತುಂಬ ಬೇಜಾರಾಯ್ತಾ ಇದೆ. ಸೊ ಅದನ್ನು ಟ್ರೈ ಮಾಡ್ತೀನಿ, ಆದಷ್ಟು ಚೇಂಜ್ ಮಾಡಿಕೊಡ್ತಾರಾ ಅಂತ ಹೇಳಿ ಕೇಳಿ ನೋಡ್ತೀನಿ. ಚೇಂಜ್ ಮಾಡಿಕೊಟ್ರೆ ಆದರೂ ವೀಡಿಯೋ ಕೂಡ ನಿಮಗೆ ಅಪ್ಲೋಡ್ ಮಾಡ್ತೀನಿ. ನನ್ನ ವೀಡಿಯೋ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಎಲ್ರಿಗಿಂತ ಮೊದಲು ನೀವೇ ನನ್ನ ವೀಡಿಯೋನ ನೋಡ್ಬೋದು. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರಿದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋ ನೋಡ್ತಾ ಇರೋ ಎಲ್ರಿಗೂ ಕೂಡ ಧನ್ಯವಾದಗಳು.